ಸನ್ಮಾನ್ಯ ಅಧ್ಯಕ್ಷರೇ, ಇದು ಎರಡ್ ಸಾವಿರದ ಹದ್ ಹದಿನಾಲ್ಕು ಹದಿನೈದರಲ್ಲಿ ಮಂಜೂರಾದಂಥ ಯೋಜನೆ. ಅದು ಕೆರೆ ತುಂಬಿಸ್ತಕ್ಕಂಥ ಯೋಜನೆ. ರೈತರಿಗೆ ಪರಿಹಾರ ನೀಡಿಲ್ಲ ಅನ್ನೋದಕ್ಕೋಸ್ಕರ ನಾಲೆ ತೆಗೆದಿದ್ದನ್ನ ರೈತರು ಮತ್ತೆ ಮುಚ್ಚಿ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು. ನಮಗೆ ಪರಿಹಾರ ಕೊಟ್ಟರೆ ಮಾತ್ರ ನಾವು ಜಾಗನ ಬಿಟ್ಕೊಡ್ತೀವಿ ಅನ್ನೋಂಥ ಒತ್ತಾಯ ಮಾಡ್ತಿದ್ದಾರೆ. ಇದು ನ್ಯಾಯಸಮ್ಮತವಾದಂಥ ಬೇಡಿಕೆ ಆಗಿದೆ. ನಾನು ಹಲವಾರು ಬಾರಿ ಇಲಾಖೆಗೆ ನಾನು ಹಲವಾರು ಸಂದರ್ಭದಲ್ಲಿ ಪ್ರಶ್ನೆಗಳನ್ನು ಹಾಕಿ ಇದನ್ನ ಕೇಳಿದ್ದೀನಿ. ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಅತ್ಯಂತ ಬರಡು ಪ್ರದೇಶ, ಮಂಡ್ಯ ಜಿಲ್ಲೆಯಲ್ಲೇ ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿ ನೇ ಅಂತರ್ಜಲನೂ ಇಲ್ಲದೆ ಇರತಕ್ಕಂಥ ಪ್ರದೇಶ.
Okay.
ಈ ಕೆರೆ ತುಂಬಿಸೋಂಥ ಯೋಜನೆಗೆ ನಾವು ಪರಿಹಾರ ಕೊಟ್ಟು ಈ ನಾಲೆ ಎಲ್ಲ ಪ- ಒಂದು ಮುಕ್ಕಾಲು ಭಾಗ ಕೆಲಸ ನಡೆದಿದೆ. ಇನ್ನು ಆರು ಕೆರೆಗಳು ತುಂಬಿಸ್ತಕ್ಕಂಥ ಕೆಲಸಕ್ಕೆ ಮಾತ್ರ ಈ ಒಂದು ಅನುದಾನ ಬಿಡುಗಡೆ ಆಗ್ಬೇಕಾಗಿದೆ. ಮಾನ್ಯ ಸಚಿವರು ತಮ್ಮ ಮುಖಾಂತರ ನಾನು ಕೇಳ್ತೀನಿ, ತುರ್ತಾಗಿ ಹಣನ ಬಿಡುಗಡೆ ಮಾಡಿಕೊಟ್ಟು ಆ ಕಾಮಗಾರಿ ಪೂರ್ಣಗೊಳಿಸಿ ಕೆರೆ ತುಂಬಿಸೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಕೋರ್ಕೊತೀನಿ.
ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಸದಸ್ಯರು ಹೇಳಿದಂತೆ ಇದು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಪ್ರಾರಂಭ ಆಗಿದೆ. ಸುಮಾರು ರೈಸಿಂಗ್ ಮೇನ್ ಕೆಲಸ ಮುಗಿದಿದೆ. ಇನ್ನು ಎಂಟೂವರೆ ಕಿಲೋಮೀಟರ್ ಅಂದಾಜು ಓಪನ್ ಕೆನಾಲ್ ಹೋಗ್ಬೇಕಾಗಿತ್ತು. ಮೊದಲು ಇವರು ಮಾತನಾಡಿದಾಗ ಓಪನ್ ಕೆನಾಲ್ ರೈತರು ಒಪ್ಪಿಕೊಂಡಿದ್ದಾರೆ, ಕೆರೆಗಳಿಗೆ ನೀರು ತುಂಬ್ತೀರಿ, ನಮ್ಗೆ ಅನುಕೂಲ ಆಗ್ತದೆ, ನಮ್ಗೆ ಯಾವುದೇ ಅನುದಾನ ಬೇಡ ಅಂತ.